ವೀಕ್ಷಕರೇ ನಮಸ್ಕಾರ. ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್, ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಷಯ ಏನೆಂದರೆ, ಇಂದಿನ ಭಾಷಾ ವ್ಯವಹಾರವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಹೇಳಬೇಕಾದರೆ, ಆ ಕಾಲದಲ್ಲೇ ತೀರ ಹಿಂದುಳಿದಿದ್ದ ಗ್ರಾಮಗಳಲ್ಲೆಲ್ಲ ಹಿಂದುಳಿದಿದ್ದ ಗ್ರಾಮ ಶಿರಡಿ. ಅದು 1854ನೇ ವರ್ಷ. ಒಂದು ದಿನ ಗ್ರಾಮದಲ್ಲಿ ಒಂದು ಬೇವಿನ ಮರದಡಿಯಲ್ಲಿ ತಪಸ್ಸು ಮಾಡುತ್ತಿದ್ದ 16 ವರ್ಷದ ಹುಡುಗನೊಬ್ಬ ಹಠಾತ್ತನೆ ಸಾಕ್ಷಾತ್ಕರಿಸಿದ. ನೋಡುವುದಕ್ಕೆ ಬಾಲಕನೇ ಆದರೂ ಯಾವುದೇ ಚಾಪಲ್ಯಗಳು ಇಲ್ಲದೆ ನಿರ್ಮೋಹಿತನಾಗೂ ನಿರ್ವಿಕಲ್ಪನಾಗೂ ನಿರ್ವಿಕಾರನಂತೆಯೂ ಕಂಡುಬಂದ. ಯಾರೊಂದಿಗೂ ಬೆರೆಯದೆ ನಿಸ್ಸಂಗನಾಗಿ, ಚಳಿಗೆ ಬಿಸಿಲಿಗೆ ಸ್ಪಂದಿಸದೆ ಸಮರ್ಥನಾಗಿ, ರಾತ್ರಿ ಹೊತ್ತು ಸಹಿತ ಒಂಟಿಯಾಗಿ ನಿರ್ಭೀತನಾಗಿ ಇರುತ್ತಿದ್ದ. ಆ ಹುಡುಗನ ಹುಟ್ಟು ಪೂರ್ವೋತ್ತರಗಳ ಕುರಿತು, ಊರು ಹೆಸರು ಕುರಿತಾಗಿ ಯಾರು ಎಷ್ಟೇ ಪ್ರಶ್ನಿಸಿದರೂ ಉತ್ತರಿಸುತ್ತಿರಲಿಲ್ಲ. ಶಿರಡಿಯಲ್ಲಿ ಕೊಂಡೋಂಬ ಶೈವ ದೇವಸ್ಥಾನವಿದೆ. ಆಗಾಗ್ಗೆ ಖಂಡೋಬ ಅಲ್ಲಿನ ಗಣಾಚಾರಿ ಮೈಮೇಲೆ ಬರುವುದು ನಡೆಯುತ್ತಿತ್ತು. ಒಮ್ಮೆ ಹಾಗೆ ಮೈಮೇಲೆ ಬಂದಾಗ ಊರಿನಲ್ಲಿರುವವರೆಲ್ಲ ಸೇರಿ ಆ ಹುಡುಗನನ್ನು ಕುರಿತು ಪ್ರಶ್ನಿಸಿದರು. ಖಂಡೋಬ ಅವರ ಕೈಯಿಂದ ಒಂದೇ ಸ್ಥಳವನ್ನು ಅಗೆಸಿದಾಗ ಸ್ಥಳದಲ್ಲಿ ಒಂದು ಭೂಗೃಹ, ಅದರಲ್ಲಿ 4 ದೀಪಗಳು, ಜಪಮಾಲೆಗಳು ಮುಂತಾದವು ಇದ್ದವು. ಆ ಹುಡುಗನ ಇಲ್ಲಿ 12 ವರ್ಷ ತಪಸ್ಸು ಮಾಡಿದನು ಎಂದು ಖಂಡೋಬ ಹೇಳಿದಾಗ ಜನತೆ ಇನ್ನಷ್ಟು ಆಶ್ಚರ್ಯಪಟ್ಟಿತು. 16 ವರ್ಷದ ಹುಡುಗ 12 ವರ್ಷ ತಪಸ್ಸು ಮಾಡಿದನೆಂದರೆ ಆತ 4 ವರ್ಷದ ಬಾಲಕನಾಗಿರುವಾಗಲೇ ತಪಸ್ಸು ಮಾಡುವುದನ್ನು ಹೇಗೆ ಕಲಿತ, ಹೇಗೆ ಸಾಧಿಸಿದ ಎಂಬುದನ್ನು ಜನರ ಅನುಮಾನ.
ನಿಜಕ್ಕೂ ಇದರಲ್ಲಿ ಬೆರಗಾಗಬೇಕಾದುದು ಏನೂ ಇಲ್ಲ. ಕಾರಣ ಜನ್ಮರಿಗೆ, ಯೋಗ ಜಾತಕರಿಗೆ ಅಂಥದ್ದೆಲ್ಲ ವಿಚಿತ್ರವಲ್ಲ. ಮಹಾವಿಷ್ಣು ತೊಡೆಯ ಮೇಲೆ ಕೂರಲುದ್ದೇಶಿಸಿ ಘೋರ ತಪಸ್ಸು ಮಾಡಿದ ಧ್ರುವನ ವಯಸ್ಸೆಷ್ಟು? ತಂದೆ ನೀಡಿದ ಹಿಂಸೆಗಳನ್ನೆಲ್ಲ ಸಹಿಸಿ ಹರಿಭಕ್ತಿ ಬಿಡದ ಪ್ರಹ್ಲಾದನ ವಯಸ್ಸೆಷ್ಟು? ಇಂತಹ ವಿಷಯಗಳಲ್ಲಿ ಅವರವರ ಪುರಾಕೃತ ಸುಕೃತಗಳು ಮುಖ್ಯವೇ ಹೊರತು ವಯಸ್ಸಿನೊಂದಿಗೆ ಪ್ರಮೇಯವಿಲ್ಲ. ಆದರೂ ಶಿರಡಿಯ ಜನ ಆ ಹುಡುಗನನ್ನು ಸುತ್ತುಗಟ್ಟಿ ಅದೇ ಕೆಲಸವಾಗಿ ಪ್ರಶ್ನಿಸತೊಡಗಿದಾಗ ಆತ ಮಾತಿನ ಜಾಡನ್ನು ತಪ್ಪಿಸುತ್ತಾ ಆ ಪ್ರದೇಶಗಳಲ್ಲಿ ತನ್ನ ಗುರುಗಳ ಸಮಾಧಿಯಿರುವುದಾಗಿ ಹೇಳಿದ್ದರಿಂದ ಜನ ಆ ಭೂಗುಹಗಳನ್ನು ಮುಚ್ಚಿಹಾಕಿದರು. ಆ ಕಡೆ ಬಂದು ಹೋಗುವವರೆಲ್ಲರೂ ಆ ಸ್ಥಳವನ್ನು ಗುರು ಸಮಾಧಿಯನ್ನಾಗಿ ಭಾವಿಸಿ ನಮಸ್ಕಾರ ಮಾಡುತ್ತಿದ್ದರು. ಆ ನಂತರ ಕೆಲವೇ ದಿನಗಳಲ್ಲಿ ಆ ಬಾಲ ತಪಸ್ವಿ ಹಠಾತ್ತನೆ ಅದೃಶ್ಯವಾಗಿ ಹೋದ. ಏನಾದನೋ ಯಾರಿಗೂ ಗೊತ್ತಿಲ್ಲ. ಕಾಲ ಉರುಳಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು. ಓಂ ಶ್ರೀ ಸಾಯಿನಾಥಾಯ ನಮಃ.